ಎಲ್ಲರಿಗೂ ನಮಸ್ಕಾರ. D Gowri ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರಾಯರ ಪೂರ್ಣ ಆಶೀರ್ವಾದ ಎಲ್ಲರ ಮೇಲಿರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿಗೆ ಭಕ್ತಾದಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಹಾಗೆಯೇ ರಾಯರು ನುಡಿಯುವಂಥ ಮಾತು ಕೂಡ ಸತ್ಯವಾಗ್ತಿದೆ. ಹಾಗೆ ರಾಯರಂದರೆ ದೊಡ್ಡವರಿಂದ ಚಿಕ್ಕ ಮಕ್ಕಳು ಕೂಡ ಒಂದು ಪ್ರೀತಿ, ನಂಬಿಕೆ, ಭಕ್ತಿ. ಅಂದರೆ ಯಾಕಂತ ಅಂದರೆ ಗುರುಗಳಿಗೆ, ರಾಯರಿಗೆ ಅವರ ಗುರುಗಳ ಆಜ್ಞೆ ಆಗುತ್ತೆ, ನೀವು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಬೇಕಂತೇಳಿ. ಆಗ ರಾಯರಿಗೆ ತುಂಬ ನೋವಿಗೊಳಗಾಗ್ತಾರೆ. ಯಾಕಂದರೆ ರಾಯರಿಗೆ ಮದುವೆ ಆಗಿರುತ್ತೆ, ಹಾಗೆ ಒಂದು ಮಗು ಇರುತ್ತೆ. ಅವರು ರಾಯರು ಆಗುವಕ್ಕಿಂತ ಮುಂಚೆ ವೆಂಕಟನಾಥನಾಗಿರ್ತಾರೆ. ಅಂದರೆ ಅವರು ಸನ್ಯಾಸತ್ವವನ್ನು ಸ್ವೀಕಾರ ಮಾಡುವಕ್ಕಿಂತ ಮುಂಚೆ ಅವರ ಹೆಸರು ವೆಂಕಟನಾಥ. ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದ ಮೇಲೆ ಅವರಿಗೆ ಶ್ರೀ ಗುರು ರಾಘವೇಂದ್ರ ತೀರ್ಥರು ಅಂತ ಹೆಸರು ಬರುತ್ತೆ. ಆ ಥರ ಅವರು ಒಂದು ಗೊಂದಲಕ್ಕೆ ಒಳಗಾದಾಗ ಅವರಿಗೆ ಏನು ಯೋಚನೆ ಬರುತ್ತೆ ಅನ್ನೋದಾದರೆ, ನಾನು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದ್ರೆ ನನ್ನ ಹೆಂಡತಿ ಮಗುವನ್ನು ನೋಡ್ಕೊಳ್ಳೋದು ಯಾರು, ನನ್ನ ಮೇಲೆ ಅವರು ಅಪಾರದ ಪ್ರೀತಿ ವಿಶ್ವಾಸವನ್ನು ಇಟ್ಟಿದ್ದಾರೆ, ನನ್ನ ಬಿಟ್ಟು ಅವ್ರು ಇರಲ್ಲ ಅನ್ನೋ ಒಂದು ಯೋಚನೆ ಶುರು ಆಗ್ತಾರೆ. ಆದರೆ ರಾಯರಿಗೆ ಈ ಕಡೆ ಗುರುಗಳ ಆಜ್ಞೆ ಕೂಡ ಮೀರೋಕ್ಕಾಗಲ್ಲ, ಇನ್ನೊಂದು ಕಡೆ ಅವರ ಹೆಂಡತಿ ಮಗುವನ್ನ ಕೂಡ ಬಿಟ್ಟು ಬರೋಕ್ಕಾಗಲ್ಲ ಅನ್ನೋ ಒಂದು ಗೊಂದಲಕ್ಕೊಳಗಾಗಿ ಒಂದು ದಿನ ರಾತ್ರಿ ಅಳುತ್ತಾ ಕೂತಿರ್ತಾರೆ. ಅಳ್ತಾ ಕೂತಿರ್ಬೇಕಾದ್ರೆ ಅವರ ಮುಂದೆ ಒಂದು ಸಾಮಾನ್ಯವಾದ ಒಂದು ಮಹಿಳೆ ಪ್ರತ್ಯಕ್ಷಳಾಗ್ತಾಳೆ. ಆಗ ರಾಯರು ಇನ್ನೂ ಗಾಬರಿ ಆಗ್ತಾರೆ. ನನ್ನ ಮುಂದೆ ಪ್ರತ್ಯಕ್ಷಳಾದ ಮಹಿಳೆ ಯಾರು ಕೇಳ್ತಾರ ತಾಯಿನ, ಅಮ್ಮ ತಾಯಿ ನೀನು ಯಾರಮ್ಮ ಅಂತ ಕೇಳಿದಾಗ ಆ ಮಹಿಳೆ ಸುಮ್ಮನೆ ಅವರು ಅಳ್ತಾನೇ ಇರ್ತಾರೆ, ಏನು ಕೇಳಲ್ಲ. ನನ್ನ ಮುಂದೆ ನೀನು ಯಾಕೆ ಅಳ್ತಿದ್ದೀಯಾ, ನನ್ನಿಂದ ನಿನಗೆ ಏನಾಗಬೇಕಮ್ಮ ತಾಯಿ ಅಂತ ರಾಯರು ಕೇಳಿದಾಗ, ನನ್ನ ಮಗ ನನಗೆ ಮೋಸ ಮಾಡಿಬಿಟ್ಟ ಅಂತ ತಾಯಿ ಹೇಳ್ತಾಳೆ. ಆಗ ರಾಯರು, ನಿನ್ನ ಮಗ ಮೋಸ ಮಾಡಿದ್ರೆ ನನ್ನ ಹತ್ರ ಬಂದು ಏನಕ್ಕಮ್ಮ ಅಳ್ತಿದ್ದೀಯಾ ನೀನು, ಯಾಕಂದರೆ ನನ್ನ ಮಗ ನೀನೇ, ನೀನೇ ನನಗೆ ಮೋಸ ಮಾಡಿದ್ದು ಅಂತ ಹೇಳಿದಾಗ ರಾಯರು ಹೇಳ್ತಾರೆ, ನಾನೆಲ್ಲಿ ನಿನ್ನ ಮಗ ಆಗ್ತೀನಿ, ನಿನ್ನ ಕಣ್ಣೀರು ನಾನು ಹೇಗೆ ಒರೆಸ್ಲಿ ತಾಯಿ ಅಂತ ರಾಯರು ಕೇಳಿದಾಗ ಆ ತಾಯಿ ಸಾಮಾನ್ಯವಾಗಿ ಬಂದಿದ್ದ ಮಹಿಳೆ ವಿದ್ಯಾಲಕ್ಷ್ಮಿಯಾಗಿ ಬದಲಾಗ್ತಾರೆ. ಆಗ ರಾಯರಿಗೆ ಗೊತ್ತಾಗುತ್ತೆ, ನನ್ನ ಮುಂದೆ ಬಂದಿರೋದು ಸಾಕ್ಷಾತ್ ವಿದ್ಯಾಲಕ್ಷ್ಮಿನೇ ಅಂತ ಅವ್ರ ರಾಯರಿಗೆ ಗೊತ್ತಾಗುತ್ತೆ. ಆಗ ಆ ತಾಯಿ ಹೇಳ್ತಾಳೆ, ನಿನ್ನ ಜನನವಾಗಿರೋದೇ ಈ ಜಗತ್ತನ್ನು ಉದ್ಧಾರ ಮಾಡೋಕೆ ಅಂತೇಳಿ. ಆದರೆ ನೀನು ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಇರಲು ಒಂದು ಯೋಚನೆ ಮಾಡ್ತೀಯ, ನನ್ನ ಹೆಂಡತಿ, ನನ್ನ ಮಗು, ನನ್ನ ಕುಟುಂಬ ಅಂತ ಯೋಚನೆ ಮಾಡ್ತಿದ್ದೀಯಾ. ಈ ಜಗತ್ತನ್ನು ಉದ್ಧಾರ ಮಾಡುವಂಥ ಒಂದು ಜವಾಬ್ದಾರಿ ನಿನ್ನ ಮೇಲಿದೆ. ನನ್ನ ಮಗನನ್ನು ನಾನು ಈ ರೀತಿ ನೋಡ್ಲಿಕ್ಕೆ ಇಷ್ಟಪಡಲ್ಲ, ಶ್ರೇಷ್ಠರಲ್ಲಿ ಶ್ರೇಷ್ಠನಾಗಿ ನಾನು ನಿನ್ನ ನೋಡಲು ಇಷ್ಟಪಡ್ತೀನಿ. ವೆಂಕಟನಾಥ, ಯಾಕೆ ನೀನು ನಿನ್ನ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಲು ಯೋಚನೆ ಮಾಡ್ತಿದೀಯಾ ಅಂತ ಆ ತಾಯಿ ರಾಯರನ್ನು ಕೇಳ್ತಾರಂತೆ. ಆಗ ರಾಯರು ಹೇಳ್ತಾರಂತೆ, ಇಲ್ಲ ತಾಯಿ, ನನ್ನ ಕ್ಷಮಿಸ್ಬಿಡು, ನಾನು ನಾಳೆನೇ ನನ್ನ ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತೀನಿ ಅಂತ ರಾಯರು ಆ ತಾಯಿಗೆ ಭಾಷೆ ಕೊಡ್ತಾರಂತೆ. ಆ ತಾಯಿಗೆ, ನಿನ್ನ ಕಣ್ಣೀರನ್ನ ನಾನು ಒರೆಸ್ತೀನಿ ತಾಯಿ, ನೀನು ನನ್ನ ಮೇಲೆ ಇಟ್ಟಿರೋ ನಂಬಿಕೆನ ನಾನು ಯಾವತ್ತೂ ಕಳ್ಕೊಳ್ಳಲ್ಲ ಅಂತೇಳಿ ರಾಯರು ಹೇಳಿದಾಗ ಆ ವಿದ್ಯಾಲಕ್ಷ್ಮಿ ಹೇಳ್ತಾರಂತೆ, ನನಗೆ ತುಂಬ ಖುಷಿ ಆಯಿತು ಮಗನೇ ನಿನ್ನ ಮಾತು ಕೇಳಿ, ನಾನು ನಿನ್ನ ಮೇಲೆ ಇಟ್ಟಿದ್ದ ಒಂದು ನಂಬಿಕೆಯನ್ನು ನೀನು ಉಳಿಸ್ಕೊಂಡ್ಬಿಟ್ಟೆ. ಆದರೆ ಮುಂದೆ ನೀನು ನುಡಿಯೋ ಪ್ರತಿಯೊಂದು ನುಡಿ ಕೂಡ ಮಾತು ಕೂಡ ಸತ್ಯವಾಗಿರಬೇಕು. ನಿನ್ನನ್ನು ನಂಬಿ ಬಂದ ಭಕ್ತಾದಿಗಳಿಗೆ ನೀನು ಕಣ್ಣೀರನ್ನ ಒರೆಸ್ಬೇಕು. ಆದರೆ ಎಲ್ಲದಕ್ಕಿಂತ ಮೀರಿ ನಿನ್ನ ಜೊತೆ ನಾನು 700 ವರ್ಷಗಳ ಕಾಲ ನಿನ್ನ ಜೊತೆಯಾಗಿರ್ತೀನಿ, ನಿನ್ನ ಜೊತೆ ನಾನು ಕೂಡ ನಿನ್ನ ಭಕ್ತಾದಿಗಳಿಗೆ ಕಣ್ಣೀರು ಒರೆಸ್ತೀನಿ ಅಂತೇಳಿ ರಾಯರಿಗೆ ಭಾಷೆ ಕೊಡ್ತಾರೆ ವಿದ್ಯಾಲಕ್ಷ್ಮಿ. ಒಂದು ಸಲ ರಾಯರನ್ನು ನಂಬಿ ನೋಡಿ, ಯಾಕಂದರೆ ರಾಯರಿದ್ದಾರೆ. ರಾಯರಿಗೆ ಮುಕ್ಕೋಟಿ ದೇವಾನು ದೇವತೆಗಳ ಆಶೀರ್ವಾದ ಕೂಡ ರಾಯರ ಮೇಲಿದೆ. ಎಲ್ಲ ದೇವತೆಗಳ ಪ್ರೀತಿ ಆಶೀರ್ವಾದ ಕೂಡ ರಾಯರ ಮೇಲಿದೆ. ಆ ವಿದ್ಯಾಲಕ್ಷ್ಮಿಯ ಆಶೀರ್ವಾದನೂ ಕೂಡ ರಾಯರ ಮೇಲಿದೆ. ವಿದ್ಯಾಲಕ್ಷ್ಮಿ ಕೂಡ ದೇವಿ ಕೂಡ ಹೇಳಿದ್ದಾರೆ, ನಾನು 700 ವರ್ಷಗಳ ಕಾಲ ನಿನ್ನ ಜೊತೆ ನಾನು ಇರ್ತೀನಿ ಅಂತೇಳಿ ಪ್ರಮಾಣ ಕೂಡ ಮಾಡಿದ್ದಾರೆ. ಅಂದಮೇಲೆ ರಾಯರಿಗೆ ಆದಂಥ ಒಂದು ಶಕ್ತಿ ಗೊತ್ತು ನಿಮಗೆ ಏನಿದೆ ಅಂತೇಳಿ ಅಲ್ವಾ. ಹಾಗೆ ಅದಕ್ಕೆ ಆದಂಥ ತುಂಬ ವ್ರತಗಳನ್ನ ಮಾಡ್ಬೋದು. 9 ದಿನದ ವ್ರತಗಳನ್ನ ಮಾಡ್ಬೋದು, 21 ದಿನದ ವ್ರತಗಳನ್ನ ಮಾಡ್ಬೋದು, 7 ಗುರುವಾರದ ವ್ರತಗಳನ್ನ ಮಾಡ್ಬೋದು, ಮುಡುಪು ಕಟ್ಬೋದು, ಎಲ್ಲ ಥರದ ವ್ರತಗಳನ್ನ ಮಾಡ್ಬೋದು. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ 7 ಗುರುವಾರದ ವ್ರತ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.